Hello friends, good morning ಎಲ್ಲರಿಗೂ ಜಾನು ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಫ್ರೆಂಡ್, ಯಾರ್ಯಾರು ಹೊಸ ಸಬ್ಸ್ಕ್ರೈಬರ್ ಆಗಿ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬನ್ನಿ, ಇವತ್ತು ನಾನು ಶಿವರಾತ್ರಿ ವೀಡಿಯೋನ ಹಾಕಿರಲಿಲ್ಲ, ಹಾಗಾಗಿ ಫ್ರೀ ಆದ್ನಲ್ಲ ಅಂದ್ಬಿಟ್ಟು ವೀಡಿಯೋನ ಮಾಡಿದ್ದೆ. ಅದನ್ನ ನಾನಿವಾಗ ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಗಿಲೆಲ್ಲ ತೊಳೆದು ಸಿಂಪಲಾಗಿ ನಂದು ಪುಟ್ಟ ಪುಟ್ಟ ಗಿಡಗಳಿಗೆಲ್ಲ ನಾನು ರಂಗೋಲಿ ಹಾಕೊಂಡು ಈಗ ಬನ್ನಿ ಫಿಶ್ ಟ್ಯಾಂಕ್ ಹತ್ರ ಬಂದಿದ್ದೀನಿ. ಫ್ರೆಂಡ್, ಇಲ್ಲಾಂದ್ರೂ ನಾನು ಇದನ್ನು ಆರ್ಡ್ರ್ ಕೊಟ್ಟು ಒಂದು ವರ್ಷ ಆಯಿತು. ಫಿಶ್ ಟ್ಯಾಂಕ್ ಮಾಡೋಣ ಅಂತಲೇ ಒಂದು ರಾಘವೇಂದ್ರ ಒಂದು ಹತ್ರ ಗ್ಯಾಪ್ ಇದೆಯಲ್ಲ ನೋಡಿ, ಅದ್ರದ್ದು ದೊಡ್ಡದೊಂದು ಫಿಶ್ ಟ್ಯಾಂಕ್ ಇಡೋಣ ಅಂತ ಕೊಟ್ಟಿದ್ವಿ. ಅವರು ಒಂದು ವರ್ಷ ಆಯಿತು ಫಿಶ್ ಟ್ಯಾಂಕ್ ದುಡ್ಡು ಮಾತ್ರ ಇಸ್ಕೊಂಡಿದ್ರೆ ಇನ್ನೂ ಮಾಡಿಕೊಟ್ಟಿಲ್ಲ. ಹಾಗಾಗಿ ವಾಸ್ತುಗಿರಲಿ ಅಂದ್ಬಿಟ್ಟು ನಾನು ಮನೆ ಹತ್ರನೇ ಒಂದು ಪುಟ್ಟ ಪುಟ್ಟಾಗಿರಲಿ ಅಂತ ತಂದಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ, ನೀವೆಲ್ಲ ನೋಡ್ತಿರ್ಬೋದು. ಅಲ್ಲೊಂದು ಕರಿಯ ಇದ್ದಾನೆ ನೋಡಿ, ಬರೀ ಇಲ್ಲಿ ಕರಿಯ ಕರಿಯ ಇದೆ, ಒಂದು ಗೋಲ್ಡು ಒಂದು ವೈಟು, ತುಂಬ ಚೆನ್ನಾಗಿದೆ. ಫ್ರೆಂಡ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಆರಾಧ್ಯ ದೈವ ಮಂಜುನಾಥ ಆದರದಿಂದ ನಾನು ಉಪವಾಸ ಇರಬೇಕು, ಹಾಗಾಗಿ ನಾನು ಉಪವಾಸ ಇರ್ತೀನಿ. ಜ್ಯೂಸ್ ಏನಾದ್ರು ತೊಗೋಬೋದು. ನನಗೆ ಬಿ ಪಿ ಲೋ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಜ್ಯೂಸ್ ತೊಗೋತೀನಿ. ಇವತ್ತು ಸೋಮವಾರ ಬಂದಿರೋದ್ರಿಂದ ನಾನು ಇವತ್ತು ಬುಧವಾರ ಶಿವರಾತ್ರಿ ಸ್ನಾನಕ್ಕೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಶಿವರಾತ್ರಿ ದಿನ ಶಿವನಿಗೆ ಇಷ್ಟವಾದ ಹಾಲು ಮೊಸರನ್ನ ಹಾಕೋಬೇಕು. ಹಾಗೆ ಫೇಸ್ ಪ್ಯಾಕಿಗೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಕಾಫಿ ಪೌಡ್ರು, ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ನನಗೆ ಇಷ್ಟವಾದದ್ದು ಕಡಲೆ ಹಿಟ್ಟು. ನಾನು ಯಾವಾಗಲೂ ಕಡಲೆ ಹಿಟ್ಟು ಅಂದ್ಬಿಟ್ರೆ ಆ ಥರದ್ದೆಂಥ ಏನು ಸೋಪೆಲ್ಲ ಯೂಸ್ ಮಾಡಲ್ಲ. ನಾನು ಕಡಲೆ ಹಿಟ್ಟು ಮತ್ತು ಮೊಸರು, ಕಾಫಿ ಪೌಡ್ರು ಈಗ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್, ಈಗ ಪೂಜೆನ ಸ್ಟಾರ್ಟ್ ಮಾಡೋಣ. ನಾನು ಮೊದಲು ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಗಿಂತ ಮೊದಲು ಬಾಗಿಲಿಗೆ ಸ್ವಲ್ಪ ಕುಂಕುಮ ಇಡೋಣ ಅಂತಲೇ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ನಾನು ಬಾಗಿಲೆಲ್ಲ ತೊಳಿತಾ ಇದ್ದೀನಿ. ತೊಳೆದು ನಾನೀಗ ಡ್ಯೂಟಿಗೆ ಹೊರಡಬೇಕು. ಯಾಕೆಂದರೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ನಾನು ಜಾಗರಣೆ ಇರಬೇಕು. ಹಾಗಾಗಿ ಡ್ಯೂಟಿಗೆ ರಜೆ ಹಾಕಲಿಲ್ಲ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಿಗ್ಗೆ ಜಾಗರಣೆ ಮಾಡೋದ್ರಿಂದ ಮಲ್ಕೊಳ್ಳೋಕೆ ಬೇಕಲ್ಲ ಫ್ರೆಂಡ್, ಅದಕ್ಕೆ ಅದ್ರ ಬೆಳಿಗ್ಗೆಗೆ ರಜೆ ಹಾಕ್ಕೊಂಡಿದ್ದೀನಿ. ಈಗ ದೇವ್ರ ಮನೆಯೆಲ್ಲ ಒರೆಸ್ತಾ ಇದ್ದೀನಿ, ನೀವೀಗ ನೋಡ್ತಿರ್ಬೋದು. ದೇವ್ರ ಪೂಜೆ ಮಾಡೋದಂದರೆ ನನಗೆ ತುಂಬ ಇಷ್ಟ. ಅದರಲ್ಲಂತೂ ನನ್ನ ಆರಾಧ್ಯ ದೈವ ಮಂಜುನಾಥನ ಪೂಜೆ ಮಾಡೋಕ್ಕೆ ನನಗೆ ಇನ್ನೂ ತುಂಬ ಇಷ್ಟ. ಅಭಿಷೇಕನ ಮಾಡ್ತಾಯಿದ್ದೀನಿ. ಮೊದಲಿಗೆ ನನ್ನ ಆರಾಧ್ಯ ದೈವ ಮಂಜುನಾಥನಿಗೆ ನಮಸ್ಕಾರ ಮಾಡ್ಕೊಂಡು ನಾನೀಗ ಎಲ್ಲ ದೇವತೆಗಳಿಗೂ ಪೂಜೆನ ಮಾಡ್ತಾಯಿದ್ದೀನಿ. ನನ್ನ ಮನೇಲಿರೋಂಥದ್ದು ಪುಟ್ಟ ಗಣಪತಿ, ಲಕ್ಷ್ಮೀ ದೇವಿ, ಹಾಗೆ ಲಕ್ಷ್ಮೀನಾರಾಯಣ ಮತ್ತು ಪುಟ್ಟದೊಂದು ಶಿವಲಿಂಗ. ನಾನು ಒಂದು ಕೆ ಜಿ ಬೆಳ್ಳಿನ ಮಾಡಿಸಿದ್ದೆ ಮನೆ ಗೃಹ ಪ್ರವೇಶಕ್ಕೆ. ಇಲ್ಲಿ ನಮ್ಮ ಪಾಂಡವಪುರ ರಾಜು ಜ್ಯುವೆಲರ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪ್ಯೂರ್ ಬೆಳ್ಳಿನ ಮಾಡಿಕೊಟ್ಟಿದ್ದಾರೆ. ಅದು ನನಗೆ ಇಷ್ಟವಾದ್ದು ಅಂದರೆ ಈ ಶಿವಲಿಂಗ ಅಂತೂ ತುಂಬ ಫಿನಿಶಿಂಗ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಇದೇ ಥರ ನಾವು ಮನೇಲಿ ವಿಗ್ರಹನ ಇಟ್ಕೊಬಾರ್ದು, ಮುಷ್ಟಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಫ್ರೆಂಡ್, ಮುಷ್ಟಿ ಅಷ್ಟೇ ಇದೆ. ಏನಂತಂದರೆ ನನಗೆ ಇಷ್ಟವಾಗಿದ್ದು ನನ್ನ ಶಿವಲಿಂಗ ಇದು ನನಗೆ ಸಿಕ್ಕಿರೋದ್ರಿಂದ ಇದನ್ನು ನಾನು ನಾನಿರೋ ತನಕನೂ ನನ್ನ ಉಸಿರಿರೋ ತನಕನೂ ಇರಬೇಕು ಅಂತ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅದು ಮೂಢನಂಬಿಕೆ ಅಂತ ನಿಮ್ಗೆ ಅನಿಸಿದ್ರೆ ಇಲ್ಲ, ನನಗೆ ಅದು ನಂಬಿಕೆ, ಮಂಜುನಾಥ ನನ್ನ ಜೊತೆಲಿದ್ದಾರೆ ಅಂತ. ಧರ್ಮೋ ರಕ್ಷತಿ ರಕ್ಷಿತಃ ನನಗೆ ನಾನು ಯಾವಾಗಲೂ ನನ್ನ ಒಳ್ಳೆತನದಲ್ಲಿ ನಡೆಸಪ್ಪ ದೇವರೇ ಅಂತ ಕೇಳ್ಕೊತಾ ಇರ್ತೀನಿ. ನನ್ನ ತಂದೆ ತಾಯಿ ಹೇಗಿದ್ದರು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಕೊಂಡು ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸ್ತಾ ಆ ಥರ ಮನುಷ್ಯನ್ನೇ ಕೊಡಪ್ಪ ತಂದೆ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಲಕ್ಷ್ಮೀ ದೇವಿಗೆ ಒಂದು ಎರಡು ತುಪ್ಪದ ದೀಪನ ಹಚ್ಚೋಣ ಅಂದ್ಬಿಟ್ಟು ಅಲ್ಲಿಗೆ ನಾನು ಎರಡು ಆ ಕಡೆಗೆ ಒಂದು ಈ ಕಡೆಗೆ ಎರಡೆರಡು ಲವಂಗನ ಹಾಕ್ತಾಯಿದ್ದೀನಿ. ಫ್ರೆಂಡ್, ನೀವು ಅಷ್ಟೇ ಪ್ರತಿ ಸಲನೂ ಪೂಜೆ ಮಾಡುವಾಗ ತುಪ್ಪದಲ್ಲಿ ಎರಡೆರಡು ಲವಂಗನ ಹಾಕೊಳ್ಳಿ. ನಾನೀಗ ಲವಂಗನ ಹಾಕಿದ್ದೀನಿ. ಮಂಗಳವಾರ ಆಗೋದಾದರೆ ನೀವು ಒಂದು ಕರ್ಪೂರ ಮತ್ತು ಲವಂಗನ ಹಾಕಿ ಆಂಜನೇಯ ದೀಪ. ಈಗ ಮಂಜುನಾಥ ಅವ್ರಿಗೆ ವಿಭೂತಿಯಲ್ಲಿ ನಾನು ಕುಂಕುಮನ ಇಟ್ಟಿದ್ದೀನಿ.
ಓಂ ನಮೋ ಮಂಜುನಾಥಾಯ ನಮಃ. ಮಂಜುನಾಥ, ಇಲ್ಲೆಲ್ಲ ಕೊಟ್ಬಿಟ್ಟು ನನಗೆ ಸಂಪೂರ್ಣವಾಗಿ ಸರಿ.
ಈಶ್ವರನಿಗೆ ಭಸ್ಮ ಎಷ್ಟು ಇಂಪಾರ್ಟೆಂಟು ಅಂದರೆ ಅದಕ್ಕೊಂದು ಕಥೆನೇ ಇದೆ. ಪಾರ್ವತಿಗೆ ಈಶ್ವರ ಭಸ್ಮನ ಕೊಟ್ಟಿದ್ದು. ಯಾಕೆಂದರೆ ಕುಬೇರನ ಹತ್ರ ಇದ್ದ ಗೋಲ್ಡನ್ನ ನೋಡಿ ಪಾರ್ವತಿ ತುಂಬ ಇಷ್ಟಪಡ್ತಾರಂತೆ. ಈಶ್ವರನಿಗೆ ಕುಬೇರನ್ ಕೇಳ್ತಾರಂತೆ, ನನಗೂ ಆ ಥರದ ಗೋಲ್ಡ್ ಬೇಕು ಅಂತ. ಅವರು ವಿಭೂತಿ ಕೊಡ್ತಾರಂತೆ. ಏನು ಶಿವ ಇಷ್ಟೇ ಇಷ್ಟು ವಿಭೂತಿ ಕೊಟ್ಟಲ್ಲ ಅಂತ ಕೇಳಿದ್ದಕ್ಕೆ ಅದನ್ನು ತೂಕ ಮಾಡಿದ್ರೆ ಗೋಲ್ಡಷ್ಟು ಬೆಲೆ ಬಂತಂತೆ ವಿಭೂತಿ. ತುಂಬ ಒಳ್ಳೆ ಕಥೆ ಇದೆ ಅದು. ಬನ್ನಿ ಫ್ರೆಂಡ್ಸ್, ಈಗ ರಾಯನಿಗೆ ತಿಂಡಿ ಕೊಟ್ಟು ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಅವನಿಗೆ ರಾಯಲ್ ಕೆನೆ ಹಾಲು ಹಾಕಿ ಅವನಿಗೆ ಒಂದು ಸ್ವಲ್ಪ ಈಗ ನೋಡಿ ಇದಕ್ಕೆ ಓರಿಯೋ ಎರಡು ಬಿಸ್ಕೆಟ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅವನಿಗೆ ಬೆಳಗಿನ ಜಾವ ಆದ್ದರಿಂದ ನಾವು ಉಪವಾಸ, ಅವ್ನಿಗೆ ಚಿಕನ್ ಗಿಕನ್ ಎಲ್ಲ ಕೊಡೋಕ್ಕಾಗಲ್ಲ. ಇನ್ನೂ ಒಂದು ಮೂರು ದಿನ ಕೊಡಲ್ಲ. ಶಿವರಾತ್ರಿ ಅದ್ರ ಬೆಳಗ್ಗೆ ಜಾಗರಣೆ, ಅದ್ರ ಬೆಳಗ್ಗೆಗೆ ರಾಘವೇಂದ್ರ ಅವ್ರ ಪೂಜೆ. ಹಾಗಾಗಿ ಅವನಿಗೆ ನಾವು ಇನ್ನೂ ಮೂರು ದಿನ ಚಿಕನ್ ಕೊಡಲ್ಲ. ಹೀಗೆ ವೆಜ್ಜು ಅದು ಏನು ಮಾಡ್ತಾನೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕಿದ್ದೀನಿ. ಬನ್ನಿ ಫ್ರೆಂಡ್, ಈಗ ನಾನು ಡ್ಯೂಟಿಗೆ ಹೊರಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಈಗ ಬಸ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ತುಂಬ ಬಿಸಿಲಿರೋದ್ರಿಂದ ನಾನು ಒಂದು ಮಾಸ್ಕ್ ವೇರ್ ಮಾಡಿದ್ದೀನಿ. ಹಾಗೆ ಒಂದು ಗ್ಲಾಸು ಸಹ ಹಾಕೊಂಡಿದ್ದೀನಿ. ಮನೆಗೆ ಗೇಟ್ ಹಾಕೊಂಡು ಮನೆಗೆ ಒಂದು ಲಾಕ್ ಮಾಡಿ ಹೊರಡ್ತೀನಿ ಫ್ರೆಂಡ್. ಫ್ರೆಂಡ್, ತುಂಬ thank you ಎಲ್ಲ ಸಬ್ಸ್ಕ್ರೈಬರ್ ಆಗಿರೋ. ಹಾಗೂ ಒನ್ ಕೆ ಆಗಿದೆ. ಒನ್ ಕೆನ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ವೀಡಿಯೋನೇ ಇದೆ. ಇದು ನನ್ನ ವೀಡಿಯೋನ ಮಾಡಿರಲಿಲ್ಲ, ಹಾಗಾಗಿ ನಾನು ಇದು ವೀಡಿಯೋನ ಹಾಕೋಣ ಈಶ್ವರಂದು ಮತ್ತು ಒಂದು ಶಿವರಾತ್ರಿ ಒಂದು ನೆನಪಿರುತ್ತೆ ನೆಕ್ಸ್ಟ್ ವರ್ಷಕ್ಕೆ ಅಂತ ಹಾಕ್ತಾಯಿದ್ದೀನಿ. ಇಲ್ಲಿ ನಮ್ಮ ಡ್ಯೂಟಿಯಿಂದ ಬಂತ ನಮ್ಮ ಸಂಜೆ ಆದ ತಕ್ಷಣ ನಮ್ಮ ಪಾಂಡವಪುರದಲ್ಲಿ ಲಕ್ಷ್ಮೀ ಟಾಕೀಸ್ ಅಂತ ಇದೆ. ಅದರ ಮುಂದೆಯೇ ನಮ್ಮದು ತುಂಬ ದೊಡ್ಡದಾಗಿರೋದಂಥದ್ದು ಶಿವರಾತ್ರಿದು ಚಂದ್ರಮೌಳೀಶ್ವರ ದೇವಸ್ಥಾನ ಇದೆ. ಇಲ್ಲಿ ಪೂಜೆ ಅಭಿಷೇಕ ಎಲ್ಲ ಇತ್ತು. ಹನ್ನೆರಡು ಗಂಟೆಗೆ ಅಭಿಷೇಕ, ನಾಲ್ಕು ಗಂಟೆಗೆ ಅಭಿಷೇಕ, ಮಂಗಳಾರತಿ ಎಲ್ಲ ಇತ್ತು. ನಾವು ಇದನ್ನು ಮುಗಿಸ್ಕೊಂಡು ಈಗ ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶಿವನಿಗೂ ಮತ್ತು ಶನಿಮಹಾತ್ಮನ ದೇವಸ್ಥಾನ ಪ್ರತಿ ಇದು ಶಿವರಾತ್ರಿ ದಿನ ಇಲ್ಲಿ ಕಥೆನ ಓದಿಸ್ತಾರೆ ಮತ್ತು ಅನ್ನದಾನ ಎಲ್ಲ ಇರುತ್ತೆ. ನೀವು ನೋಡ್ತಿರ್ಬೋದು, ನಾನು ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ಇದು ಬೆಳಗಿನ ಜಾವ ಊಟ ಇದೆ, ಬನ್ನಿ ಅಂತ ನಾನು ಶಾರ್ಟ್ ವಿಡಿಯೋ ಸಹ ಹಾಕಿದ್ದೆ. ನನಗೆ ತುಂಬ ಬೇಜಾರಾದಾಗ, ನನಗೇನಾದರೂ ಯಾರ ಜೊತೆನೂ ನನಗೇನೋ ಹರ್ಟ್ ಮಾಡಿದಾಗ, ನನ್ನ ಹತ್ರನೇ ಎಲುಬು ತಗೊಂಡು ನನಗೆ ನೋವು ಮಾಡಿದಾಗ, ನಾನು ಸೀದಾ ಬಂದು ಈ ನನ್ನ ಸ್ವಾಮಿ ಹತ್ರ ಕೂತು ಇಲ್ಲಿ ಹೇಳ್ತೀನಿ. ನಂಗೆ ಅದೇನೋ ಒಂದು ಸಮಾಧಾನ ಆಗುತ್ತೆ. ತಂದೆ ಇಲ್ಲದ ನನಗೆ ತಂದೆ ಸ್ಥಾನದಲ್ಲಿ ನಿಂತಿದ್ದಾರೆ ದೇವರು ಅಂತ. ಹಾಗಾಗಿ ನಾನು ತುಂಬ ನಂಬುವಂಥದ್ದು ನನ್ನ ಶನಿದೇವ. ಹಾಗೆ ಭತ್ತ ಗುರುಗಳು ಉಪವಾಸ ಇದ್ದೀರಾ, ಮತ್ತು ಏನಾಗಲ್ಲ ತಿನ್ನಿ ಪ್ರಸಾದ ಅಂದ್ಬಿಟ್ಟು ನಮಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ ಕೊಟ್ಟರು. ನಮಗೂ ತುಂಬ ಹೊಟ್ಟೆ ಹಸ್ದಾಗಿತ್ತು, ಒಂಬತ್ತುವರೆ ಬೇರೆ ಆಗಿತ್ತು. ಹಾಗಾಗಿ ಇರಲಿ ಅಂದ್ಬಿಟ್ಟು ಶಿವನ ಹೆಸ್ರು ಹೇಳಿ ಶಿವನೇ ಕೊಡ್ತಿದ್ದಾನೆ ಅಂತ ಅಂದ್ಕೊಂಡು ನಾವು ಒಪ್ಪತ್ತನ್ನು ಬಿಟ್ವಿ. ಒಪ್ಪತ್ತು ಬಿಟ್ಟ ತಕ್ಷಣ ಮನೇಲಿ ಬಂದು ಜಾಗರಣೆ ಇರೋಣ, ಅಟ್ಲೀಸ್ಟ್ ಶಿವನ ನೆನೆಸ್ಕೊಂಡು ಒಂದು ಒಂದು ಗಂಟೆ ಎರಡು ಗಂಟೆ ತನಕ ಇರೋಣ ಅಂತ ಮನೆಗೆ ಬಂದು, ಮಗಳನ್ನು ಒಬ್ಬಳೇ ಇರೋದ್ರಿಂದ ನಾನು ಮತ್ತು ತೇಜು ಮನೆಯಲ್ಲೇ ಇದ್ವಿ. ಇಲ್ಲಾಂದರೂ ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆ ಆಯಿತು. ಈಶ್ವರಂದು ಫಿಲಮ್ ನೋಡ್ತಾ ಹಾಗೆ ಒಂದು ನಾಮನೇಕರ ಬರ್ಕೊಂಡು ಹೇಗೋ ಜಾಗರಣೆ ಮುಗಿಸಿದ್ವಿ. ಬೆಳಿಗ್ಗೆ ಎದ್ದು ಗುರುರಾಯರಿಗೆ ಪೂಜೆನ ಮಾಡಿ ನಮ್ಮ ಉಪವಾಸನ ಕಂಪ್ಲೀಟ್ ಮಾಡ್ತಾ ಶಿವರಾತ್ರಿ ಹಬ್ಬನ ಎಂಡ್ ಮಾಡ್ತಾಯಿದ್ದೀವಿ. ಶಿವನು ಮತ್ತು ನಮಗೆ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಅಣ್ಣ ತಮ್ಮಂದಿರಾಗ್ಬೋದು, ನಾನೆಲ್ಲ ಕೇಳಿದ್ದೆಲ್ಲನೂ ಕೊಟ್ಟಿದ್ದಾರೆ, ಎಲ್ಲನೂ ಕೊಟ್ಟಿದ್ದಾನೆ ದೇವರು. ಅದನ್ನು ಉಳಿಸ್ಕೊ ಹೋಗೋಂಥದ್ದು ಮತ್ತು ಬೆಳೆಸ್ಕೊ ಹೋಗೋಂಥದ್ದು ಇನ್ನೂ ಹೆಚ್ಚಾಗಿ ಕೊಡಲಪ್ಪ ದೇವರೇ ಅಂತ ರಾಘವೇಂದ್ರನ ಬೇಡ್ತಾಯಿದ್ದೀನಿ. ಬನ್ನಿ, ಎಲ್ಲರಿಗೂ ಈಗ ಬೆಳಕಾಗಿದೆ. ನಮ್ಮ ಮಗಳು ಹೇಗೆ ರಂಗೋಲಿ ಬಿಟ್ಟಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಪುಟ್ಟದಾಗಿ ಒಂದು ರಂಗೋಲಿ ಸಹ ಬಿಟ್ಟಿದ್ದಾಳೆ. ರಾಯನ ಆಲೇ ನಾನು ಗಾಡೀಲಿ ಹೋಗ್ತಾಯಿದ್ದೀನಿ ಅಂತ ಹತ್ಕೊಳಕ್ಕೆ ಹೋಗ್ತಾಯಿದ್ದಾನೆ, ಬಟ್ ನಾನು ಗಾಡೀಲಿ ಹೋಗ್ತಾಯಿಲ್ಲ. ಫ್ರೆಂಡ್, ಇವತ್ತು ಪಾಪುಗೆ ನಾನು ಬನಾನಾ ಸ್ನ್ಯಾಕ್ಸನ್ನು ಹಾಕ್ತಾಯಿದ್ದೀನಿ. ಅವಳಿಗೆ ಪೂರಿ ಬೇಕಮ್ಮ ಅಂದ್ಲು, ಪೂರಿ ಮಾಡಿಕೊಟ್ಟಿದ್ದೀನಿ. ನಂದು ಇವತ್ತು ಉಪವಾಸ ಆಗೋದ್ರಿಂದ ಬೆಲ್ಲನ ಅದ್ರ ಬೆಳಗ್ಗೆಗೆ ಬೆಲ್ಲನ ಮಾಡಿ ಉಪವಾಸ ಮಾಡಿ ದೇವ್ರು ದೇವ್ರು ಹೋಗಿದ್ದು ಬಂದು ನೀವು ಮಲ್ಕೋಬೋದು, ರೆಸ್ಟ್ ಮಾಡ್ಬೋದು. ಇದು ನಾನು ಪ್ರತಿ ವರ್ಷ ಮಾಡೋಂತಹ ಶಿವರಾತ್ರಿ. ನಾನು ಈಗ ತಿನ್ನ ತಿನ್ನು ಒಪ್ಪತ್ತನ್ನು ಬಿಟ್ಟು ಮಲ್ಕೋತೀನಿ ಫ್ರೆಂಡ್. ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ, ಶಿವ ಪಾರ್ವತಿ ಸಹ ಒಳ್ಳೇದು ಮಾಡಲಿ. ನನಗೂ ದೇವರು ತುಂಬ ಒಳ್ಳೇದು ಮಾಡಿದೆ, ನಿಮಗೂ ಹಾಗೆ ಒಳ್ಳೆಯದಾಗಲಿ. ಬನ್ನಿ, ಈಗ ರಾಯರ ಹತ್ರ ಹೂವು ಕೇಳ್ತಾಯಿದ್ದೀನಿ. ರಾಯರು ನನಗೆ ಹೂವನ್ನು ಕೊಟ್ಟಿದ್ದಾನೆ, ನೀವು ನೋಡ್ತಿರ್ಬೋದು ಫ್ರೆಂಡ್. ಇದು ನಿಜವಾಗ್ಲೂ ಏನೋ ಒಂದು ಇದಲ್ಲ, ಅದ್ಭುತ. ನೀವಿಟ್ಟು ಕೇಳಿ. Thank you friend. ಹೀಗೆ ನೋಡ್ತಾಯಿರಿ ಜಾನ್.